ಮಂಗಳೂರು ನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ 79ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ನಗರದ ಉರ್ವಸ್ಟೋರ್ ಮೈದಾನದಲ್ಲಿ ನೆರವೇರಿಸಲಾಯಿತು. ಬ್ಲಾಕ್ನ ಉಪಾಧ್ಯಕ್ಷರಾದ ಶ್ರೀ ಶೇಖರ್ ಶೆಟ್ಟಿ ಸಂಕೇಶ್ ಇವರು ಧ್ವಜಾರೋಹಣಗೈದರು. ಬ್ಲಾಕ್ನ ಅಧ್ಯಕ್ಷರಾದ ಪ್ರಕಾಶ್ ಬಿ ಸಾಲ್ಯಾನ್ ರವರು ಅಧ್ಯಕ್ಷತೆ ವಹಿಸಿದ್ದರು.
ಆದರೆ ಇವತ್ತು ಮಗದೊಮ್ಮೆ ನಾವು ಸ್ವತಂತ್ರ ಹೋರಾಟ ಚಳವಳಿಗೆ ಧುಮುಕುವಂಥ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ತಮಗೆಲ್ಲರಿಗೂ ಗೊತ್ತಿರುವಂಥದ್ದು, ನಮ್ಮ ಸಂವಿಧಾನವನ್ನು ನಾವು ಇನ್ನೂ ಕೂಡ ಉಳಿಸಿ ಅದು ಮುಂದಿನ ಪೀಳಿಗೆಗೆ ಬೆಳೆಸುವಂಥ ಕೆಲಸ ಕಾರ್ಯಗಳನ್ನು ಆಗಬೇಕಾಗಿದೆ. ಅದಲ್ಲದೆ ನಮ್ಮ ರಾಷ್ಟ್ರದ ನಾಯಕರಾಗಿರುವಂಥ ಶ್ರೀ ರಾಹುಲ್ ಗಾಂಧಿ ಅವರು ಈಗಾಗಲೇ ವೋಟ್ ಚೋರ್ ಅಭಿಯಾನವನ್ನು ಕೈಗೊಂಡಿದ್ದಾರೆ. ಅದು ಕೂಡ ಪ್ರಮುಖವಾಗಿ ನಾವು ಸೇರ್ಪಡೆಗೊಳಿಸಬೇಕು. ನಮ್ಮ ಹಕ್ಕುಗಳನ್ನು ನಾವು ಉಳಿಸಬೇಕಾದ್ರೆ ಅದನ್ನು ಕೂಡ ನಾವು ವೋಟ್ ಚೋರ್ನ ಅಭಿಯಾನದಲ್ಲಿ ನಾವು ಕೂಡ ಭಾಗವಹಿಸಬೇಕು. ನಮ್ಮ ಓಟು ನಮ್ಮ ಬೂತಿನಲ್ಲಿ ಇದೆ ಇಲ್ವಂತ ಎಂಬುದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಿಳ್ಕೊಳ್ಳುವ ವ್ಯವಸ್ಥೆ ಆಗಬೇಕು. ನಮ್ಮ ಪಕ್ಕದಲ್ಲಿರುವವರ ಓಟು ಕೂಡ ಅದೇ ಬೂತಲ್ಲಿ ಇದೆಯಾ, ಅಲ್ಲ ಪಕ್ಕದ ಬೂತಲ್ಲಿ ಒಬ್ಬನ ಮತದಾರ ಬೇರೆ ಬೇರೆ ರಾಜ್ಯದಲ್ಲಿ ಇದೆ ಎಂಬುದನ್ನು ಕೂಡ ನಾವು ತಿಳಿಯುವಂಥ ಪ್ರಯತ್ನವನ್ನು ಕೂಡ ಈ ಸ್ವತಂತ್ರ ಸಂದರ್ಭದಲ್ಲಿ ನಾವು ಸಂಕಲ್ಪವನ್ನು ಕೈಗೊಳ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳುತ್ತಾ.
ವಿಧಾನ ಪರಿಷತ್ ಶಾಸಕರಾದ ಶ್ರೀ ಐವನ್ ಡಿಸೋಜಾರವರು ಸ್ವಾತಂತ್ರ್ಯೋತ್ಸವದ ಸಂದೇಶವನ್ನು ನೀಡಿದರು.
ಹೇಳಿದ್ರೆ ನಾವು ಇವತ್ತು ದೇಶಕ್ಕೋಸ್ಕರ ನಮ್ಮದೇ ಆದಂತಹ ತ್ಯಾಗ ಮಾಡುವಂತಹ ದಿನ. ಈ ದೇಶದಲ್ಲಿ ಬಹಳಷ್ಟು ಜಾತಿಗಳಿದ್ದಾವೆ, ಧರ್ಮದವರಿದ್ದಾರೆ, ಬಹಳ ಭಾಷೆ ಮಾತಾಡುವವರಿದ್ದಾರೆ, ಆಹಾರ ಪದ್ಧತಿ ಬೇರೆ ಬೇರೆ ಇದೆ. ವಿವಿಧತೆಯಲ್ಲಿ ಏಕತೆಯನ್ನು ಕಂಡಿರ್ತಕ್ಕಂಥ ದೇಶ ಯಾವುದಾದಿದ್ರೆ ಅದು ಭಾರತ ದೇಶ. ನಾನು ಮೊನ್ನೆ ಮೊನ್ನೆ ಅಮೆರಿಕಕ್ಕೆ ಹೋಗಿದ್ದೆ. ಅಲ್ಲಿ ಬಾಸ್ಟನ್ನಲ್ಲಿ ಭಾರತ ದೇಶದ ಬಗ್ಗೆ ಚರ್ಚೆ ಆಯಿತು. ಇಂಡಿಯಾ ಹೌಸ್ ಅಂತ ಮಾಡಿದ್ರು. ಬೇರೆ ಬೇರೆ ದೇಶದ ಸುಮಾರು 81 ದೇಶದ ಚುನಾಯಿತ ಪ್ರತಿನಿಧಿಗಳು ಅಲ್ಲಿ ಬಂದಿದ್ರು. ಪ್ರತಿಯೊಬ್ಬರು ಮಾತಾಡುವಾಗ ಹೇಳ್ತಿರುವಂತಹ ವಿಚಾರ ಅಂದ್ರೆ, 140 ಕೋಟಿ ಜನಸಂಖ್ಯೆ ಇದ್ದರೂ ಭಾರತದಲ್ಲಿ ನಾವು ಏಕತೆಯನ್ನು ಕಂಡಿದ್ದೇವಲ್ಲ, ಒಂದು ದೇಶ, ಒಂದು ಭಾಷೆ, ಒಂದು ಧ್ವಜ, ಒಂದು ಕಾನೂನು, ಇದನ್ನು ನಾವು ಪಾಲನೆಕೊಂಡು ಬಂದಿದ್ದೇವಲ್ಲ, ಇದಕ್ಕೆ ನಮ್ಮನ್ನು ಶ್ಲಾಘನೆ ಮಾಡ್ತಾ ಇದ್ದಾರೆ. ಇಷ್ಟು ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಪ್ರಪಂಚದಲ್ಲಿಯೇ ಇಲ್ಲ ಅಂತ ಹೇಳುವ ಮಾತನ್ನು ಅಲ್ಲಿ ಅವರು ಉಲ್ಲೇಖ ಮಾಡಿದರು. ಹಾಗಾಗಿ ನಾನು ತಮ್ಗೆ ಹೇಳಲಿಕ್ಕೆ ಬಯಸುವಂಥದ್ದು, ನಾವು ಈ ದೇಶದಲ್ಲಿ ಹುಟ್ಟಿದಂಥವ್ರು ನಾವು ಪುಣ್ಯವಂತರು, ನಾವು ಪುಣ್ಯ ಮಾಡಿದ್ದೇವೆ. ಭಾರತ ದೇಶಕ್ಕೆ ತನ್ನದೇ ಆದಂತಹ ಗೌರವ ಯಾವುದೇ ಪ್ರಪಂಚದ ಭಾಗಕ್ಕೆ ಹೋದ್ರೂ ಅದು ಇದೆ. ಯಾಕಿದೆ ಅಂದ್ರೆ ನಾವು ದೊಡ್ಡ ಮನಸ್ಸಿನವರು, ನಾವು ಇನ್ನೊಬ್ಬರನ್ನ ಸ್ವೀಕಾರ ಮಾಡ್ತೇವೆ, ಇನ್ನೊಬ್ಬರ ಸಂಸ್ಕೃತಿಯನ್ನು ಸ್ವೀಕಾರ ಮಾಡ್ತೇವೆ, ಇನ್ನೊಬ್ಬರ ಕಲೆಯನ್ನು ನಾವು ಸ್ವೀಕಾರ ಮಾಡ್ತೇವೆ, ಇನ್ನೊಬ್ಬರ ಆಹಾರ ಪದ್ಧತಿಯನ್ನ ನಾವು ಸಹ ಮಾಡ್ತೇವೆ. ಇನ್ನೊಬ್ಬ ನಾಲ್ಕು ಬಟ್ಟೆಗಳ ಬಗ್ಗೆ ನಾವು ಸ್ವೀಕಾರ ಮಾಡ್ತೇವೆ. ಹಾಗಾಗಿ ಭಾರತ ದೇಶ ಅಂತ ಹೇಳುವಂಥ ಈ ದೇಶದ ಕಾನೂನು, ನೆಲ, ಜಲವನ್ನು ನಾವು ಪ್ರೀತಿಸಿದ್ರೆ ನಮ್ಗೆಲ್ರಿಗೂ ಈ ದೇಶದಲ್ಲಿ ಒಳ್ಳೆಯ ದಿನಗಳು ಬರ್ತವೆ ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಗರ ಬ್ಲಾಕ್ನ 2 ವಾರ್ಡ್ ಅಧ್ಯಕ್ಷರುಗಳಾದ ಶ್ರೀ ಜೇಮ್ಸ್ ಪ್ರವೀಣ್ ಹಾಗೂ ಗಂಗಾಧರ್ ಪೂಜಾರಿ ಅವರನ್ನ ಬ್ಲಾಕ್ ವತಿಯಿಂದ ಸನ್ಮಾನಿಸಲಾಯಿತು.
ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ನಮ್ಮ ಪಕ್ಷದ ಕಾರ್ಯಕರ್ತರ ಮಕ್ಕಳಿಗಾಗಿ ಆಯೋಜಿಸಲಾದ SSLC ಹಾಗೂ PUCಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಹಾಗೂ ನಾವು ಅಭಿನಂದನೆ ಸಲ್ಲಿಸಲಾಗುವುದು.
ಹಾಗೂ ನಗರ ಬ್ಲಾಕ್ ಮಟ್ಟದ ಪಕ್ಷದ ಕಾರ್ಯಕರ್ತರ ಮಕ್ಕಳಿಗೆ SSLCಯಲ್ಲಿ ಹಾಗೂ ದ್ವಿತೀಯ PUCಯಲ್ಲಿ 85%ರಷ್ಟು ಅಂಕಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಅಭಿನಂದನಾ ಕಾರ್ಯಕ್ರಮ ಜರುಗಿತು. ಮಾಜಿ ಮೂಡಾ ಅಧ್ಯಕ್ಷರಾದ ಶ್ರೀ ಸುರೇಶ್ ಬಳ್ಳಾಲ್, ಮಾಜಿ ಮೇಯರ್ ಶಶಿಧರ್ ಹೆಗಡೆ, ಮಾಜಿ ಮೂಡಾ ಅಧ್ಯಕ್ಷರಾದ ಡಾಕ್ಟರ್ ಬಿಜಿ ಸುವರ್ಣ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಶ್ರೀಮತಿ ಶಾಲೆಟ್ ಪಿಂಟೋ, ನಗರ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ರೂಪಾ ಚೇತನ್, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಸಂತೋಷ್ ಕುಮಾರ್ ಶೆಟ್ಟಿ, ವಾರ್ಡ್ ಅಧ್ಯಕ್ಷರಾದ TC Ganesh ಉಪಸ್ಥಿತರಿದ್ದರು. ಬ್ಲಾಕ್ ಸೇವಾದಳದ ಮೋಹನ್ ಕೊಟ್ಟಾರಿ ಹಾಗೂ ಕೃಷ್ಣಕುಮಾರ್ ಧ್ವಜಾರೋಹಣಕ್ಕೆ ಸಹಕರಿಸಿದರು. ಪ್ರಧಾನ ಕಾರ್ಯದರ್ಶಿ ಚೇತನ್ ಕುಮಾರ್ ಕಾರ್ಯಕ್ರಮ ನಿರೂಪಿಸಿದರು. ಕಿರಣ್ ಕುಮಾರ್ ಕೊಡಿಯಾಲ್ ಬೈಲ್ ವಂದನಾರ್ಪಣೆಗೈದರು. ವಾರ್ಡ್ ಅಧ್ಯಕ್ಷರು, ಮನಪ ಸದಸ್ಯರು, ಮನಪ ಅಭ್ಯರ್ಥಿಗಳು, ಪಕ್ಷದ ವಿವಿಧ ಘಟಕದ ಅಧ್ಯಕ್ಷರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.